ನಮಸ್ಕಾರ ಆತ್ಮೀಯರೇ, Media House Kannada ಗೆ ಸ್ವಾಗತ. ಬಿಗ್ ಬಾಸ್ ಮನೆ ಆಟವೇ ಹಾಗೆ, ಇಲ್ಲಿ ಯಾರ್ ಯಾವಾಗ ಹೋಗ್ತಾರೆ ಅನ್ನೋದನ್ನ ಊಹಿಸೋದಿಕ್ಕೂ ಆಗಲ್ಲ. ಯಾಕಂದ್ರೆ ನಾನ್ ನೂರ್ ದಿನ ಇದ್ದೇ ಇರ್ತೀನಿ ಅಂತ ಬಂದವರು ಎರಡೇ ವಾರಕ್ ಹೋಗಿದ್ದಿದೆ, ಎರಡೇ ವಾರಕ್ ಹೋಗ್ತೀನಿ ಅಂತ ಬಂದವರು ಬಿಗ್ ಬಾಸ್ ಟ್ರೋಫಿ ಎತ್ತಿ ಹಿಡಿದಿದ್ದು ಇದೆ. ಹೀಗಾಗಿ ಬಿಗ್ ಬಾಸ್ ಆಟವನ್ನ ವ್ಯಕ್ತಿತ್ವದ ಆಟ ಅನ್ನೋದು. ಆದ್ರೆ ಈ ವ್ಯಕ್ತಿತ್ವದ ಆಟ ಗೆಲ್ಲೋದಿಕ್ಕೆ ನಾನಾ ರೀತಿಯ ಸರ್ಕಸ್ ಮಾಡಬೇಕು. ಇದರ ಜೊತೆಗೆ ಎಲ್ಲಾ ಟಾಸ್ಕ್ ನಲ್ಲೂ ಅತ್ಯುತ್ತಮ ಪ್ರದರ್ಶನ ನೀಡಬೇಕು. ಹೀಗಿದ್ದವರು ಮಾತ್ರ ಬಿಗ್ ಬಾಸ್ ಮನೆಯನ್ನ ಗೆಲ್ಲೋದಿಕ್ಕೆ ಸಾಧ್ಯ. ಬಿಗ್ ಬಾಸ್ ಮನೆಗೆ ಅಂಟಿರೋ ಕಳಂಕ ಅಂದ್ರೆ ಬಿಗ್ ಬಾಸ್ ಮನೆಯಲ್ಲಿ ಜೋಡಿ ಹಕ್ಕಿಗಳಂತಿದ್ರೆ ತುಂಬಾ ದಿನ ಉಳ್ಕೋಬಹುದು ಅನ್ನೋದು ಕಳೆದ ಹನ್ನೊಂದು ಸೀಸನ್ ನಿಂದ ಆಗಿದ್ದು ಕೂಡ ಇದೆ. ಯಾಕಂದ್ರೆ ಬಿಗ್ ಬಾಸ್ ಮನೆಯಲ್ಲಿ ಪ್ರೀತಿ ಪ್ರೇಮ ಅನ್ನೋದು ಹುಟ್ಕೊಳ್ಳೋದಿಕ್ಕೆ ತುಂಬಾ ಟೈಮ್ ಹಿಡಿಯಲ್ಲ. ಗೊತ್ತು ಪರಿಚಯ ಇಲ್ಲದವರ ನಡುವೆ ಜಸ್ಟ್ ಒಂದೇ ಒಂದು ವಾರದಲ್ಲಿ ಪ್ರೀತಿ ಹುಟ್ಟುಬಿಡುತ್ತೆ. ಇವ್ರೇನು ಲೈಲಾ ಮಜ್ನೂನ ಅನ್ನೋ ರೇಂಜ್ಗೆ ಪ್ರೀತಿಯ ಗುಂಗಲ್ ಬಿದ್ದೋರಿದ್ದಾರೆ. ಆದ್ರೆ ಬಿಗ್ ಬಾಸ್ ಮನೆಯ ಪ್ರೀತಿಗೆ ಗ್ಯಾರಂಟಿನೂ ಇಲ್ಲ, ವ್ಯಾರಂಟಿನೂ ಇಲ್ಲ. ಈ ವಿಷಯ ಪ್ರತಿಯೊಬ್ಬ ಕನ್ನಡಿಗರಿಗೂ ಗೊತ್ತಿದೆ. ಯಾಕಂದ್ರೆ ಬಿಗ್ ಬಾಸ್ ಮನೆಯಲ್ಲಿ ಶುರುವಾದ ಪ್ರೀತಿ ಅದು ಮದುವೆ ಹಂತಕ್ಕೆ ಹೋಗಿದ್ದು ತುಂಬಾ ಕಮ್ಮಿ. ಬಿಗ್ ಬಾಸ್ ಶುರುವಾಗಿ ಕನ್ನಡದಲ್ಲಿ ಹನ್ನೊಂದು ಸೀಸನ್ ಮುಗಿದು ಹೋಗಿದೆ. ಈ ಹನ್ನೊಂದು ಸೀಸನ್ಗಳಲ್ಲಿ ಹತ್ತಾರು ಜೋಡಿಗಳು ಕನ್ನಡಿಗರ ಮನ್ಸ್ ಗೆದ್ದಿದೆ. ಆದ್ರೆ ಈ ಜೋಡಿಗಳೆಲ್ಲ ಹಸೆಮಣೆಯವರೆಗೆ ಹೋಗಿದ್ದು ತುಂಬಾ ಕಮ್ಮಿ. ಬಿಗ್ ಬಾಸ್ ಮನೆಯಲ್ಲಿದ್ದಷ್ಟು ದಿನ ಇರೋ ಪ್ರೀತಿ ಹೊರಗ್ ಹೋದ ಮೇಲೆ ಉಳಿದ್ಕೊಳ್ಳೋದಿಲ್ಲ. ಇದೇ ಕಾರಣಕ್ಕೆ ಬಿಗ್ ಬಾಸ್ ಮನೆಯ ಪ್ರೀತಿಗೆ ಗ್ಯಾರಂಟಿನೂ ಇಲ್ಲ, ವ್ಯಾರಂಟಿನೂ ಇಲ್ಲ ಅನ್ನೋದು. ಆದ್ರೆ ಹಾಗಂದ ಮಾತ್ರಕ್ಕೆ ಬಿಗ್ ಬಾಸ್ ಮನೆಯಲ್ಲಿ ಪ್ರೀತಿ ಹುಟ್ಕೊಳ್ಳೋದೇ ಇಲ್ಲ ಅಂತಲ್ಲ. ಪ್ರತಿ ಸೀಸನ್ ನಲ್ಲೂ ಪ್ರೇಮ ಪಕ್ಷಿಗಳ ಹಾರಾಟ ಇದ್ದೇ ಇರುತ್ತೆ. ಇದೇ ಕಾರಣಕ್ಕೆ ಬಿಗ್ ಬಾಸ್ ಮನೆಯಲ್ಲಿರುವ ಜೋಡಿಗಳು ತುಂಬಾ ದಿನ ಉಳಿಯೋದು. ಜನರಿಗೆ ಎಂಟರ್ಟೈನ್ಮೆಂಟ್ ಬೇಕು ಅನ್ನೋ ಕಾರಣಕ್ಕೆ ಬಿಗ್ ಬಾಸ್ ಟೀಮ್ ಕೂಡ ಜೋಡಿ ಹಕ್ಕಿಗಳನ್ನ ಬಿಗ್ ಬಾಸ್ ಮನೆಯಲ್ಲಿ ಉಳಿಸ್ಕೊಂಡಿದೆ. ಪ್ರೀತಿ ಪ್ರೇಮ ಅಂತ ಓಡಾಡ್ಕೊಂಡಿದ್ದವರು ಬಿಗ್ ಬಾಸ್ ಮನೆಯಲ್ಲಿ ತುಂಬಾ ದಿನದವರೆಗೆ ಉಳ್ಕೊಂಡಿದ್ದು ಇದೆ. ಆದ್ರೆ ಎಲ್ಲಾ ಸೀಸನ್ ನಲ್ಲಿ ಈ ರೀತಿ ಆಗ್ತಾ ಇಲ್ಲ. ಈ ಸೀಸನ್ ನ ಆಟದ ಗತಿಯೇ ಬೇರೆ ಆಗಿದೆ ಬಿಡಿ. ಸದ್ಯಕ್ಕೆ ಬಿಗ್ ಬಾಸ್ ಮನೆಯಲ್ಲಿ ಲವ್ ಬರ್ಡ್ಸ್ ಗಳು ಅಂದ್ರೆ ಅದು ಸೂರಜ್ ಹಾಗೂ ರಾಶಿಕಾ. ಇವರ ಮಧ್ಯೆ ಪ್ರೀತಿ ಇದೆಯೋ ಸ್ನೇಹ ಇದೆಯೋ ಗೊತ್ತಿಲ್ಲ, ಆದ್ರೆ ನೋಡೋರ್ ದೃಷ್ಟಿಯಲ್ಲಿ ಪ್ರೇಮ ಪಕ್ಷಿಗಳಂತೆ ಕಾಣ್ತಿರೋದು ಸತ್ಯ. ಹೀಗಾಗಿ ಸೀಸನ್ ಹನ್ನೆರಡರ ಲವ್ ಬರ್ಡ್ ಅಂದ್ರೆ ಅದು ಸೂರಜ್ ಹಾಗೂ ರಾಶಿಕಾ ಅಂತ ವೈರಲ್ ಆಗ್ತಾ ಇದೆ. ಇದೇ ಕಾರಣಕ್ಕೆ ರಾಶಿಕಾ ಹಾಗೂ ಸೂರಜ್ ತುಂಬಾ ದಿನ ಉಳ್ಕೋತಾರೆ ಅಂತ ತುಂಬಾ ಜನ ಆರೋಪ ಮಾಡಿದ್ದಿದೆ.
ಆದ್ರೆ ಈಗ ಬಿಗ್ ಬಾಸ್ ಕೊಟ್ಟಿರುವ ಶಾಕ್ಗೆ ಇಡೀ ಮನೆ ಕಂಗಾಲಾಗಿ ಹೋಗಿದೆ. ಎಲ್ಲಾ ಟಾಸ್ಕ್ ನಲ್ಲೂ ಸಿಕ್ಕಾಪಟ್ಟೆ ಮುಂದಿದ್ದ ರಾಶಿಕಾ ಈ ವಾರ ಬ್ಯಾಗ್ ಪ್ಯಾಕ್ ಮಾಡ್ಕೊಂಡು ಮನೆಗ್ ಹೊರಟಿದ್ದಾರೆ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗ್ಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಬಿಗ್ ಬಾಸ್ ಮನೆಯಲ್ಲಿರೋ ಎಲ್ಲಾ ಹೆಣ್ಮಕ್ಳು ಈ ಬಾರಿ ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಇದ್ದಾರೆ. ಒಬ್ರಿಗಿಂತ ಒಬ್ರು ಗಟ್ಟಿಗಿತ್ತಿಯರು. ಹಾಗ ನೋಡಿದ್ರೆ ಹುಡುಗರಿಗಿಂತಲೂ ಹೆಣ್ಮಕ್ಳೇ ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಇದ್ದಾರೆ. ಹೆಣ್ಮಕ್ಳ ಕಿರಿಕ್ನಿಂದಾಗೆ ಬಿಗ್ ಬಾಸ್ ಕ್ರೇಜ್ ಹೆಚ್ಚಾಗಿರೋದು. ಆದ್ರೆ ಟಾಸ್ಕ್ ಅಂತ ಬಂದಾಗ ಮೊದಲು ಕಾಣಿಸೋದು ರಾಶಿಕಾ. ರಾಶಿಕಾರನ್ನ ಟಾಸ್ಕ್ ಮಾಸ್ಟರ್ ಅಂತಾನೆ ಹೇಳಬಹುದು. ಯಾಕಂದ್ರೆ ಯಾವುದೇ ಟಾಸ್ಕ್ ಬರಲಿ ತಾವೇ ಮುಂದೆ ಇರ್ತಾರೆ. ಎಂತಹದ್ದೇ ಟಾಸ್ಕ್ ಇದ್ರೂ ಹಂಡ್ರೆಡ್ ಪರ್ಸೆಂಟ್ ಎಫರ್ಟ್ ಹಾಕ್ತಾರೆ. ನಾನೇ ಗೆಲ್ಲಬೇಕು ಅನ್ನೋ ಹಠದಲ್ಲಿ ಎಲ್ಲಾ ಟಾಸ್ಕ್ ನಲ್ಲೂ ಇನ್ವಾಲ್ವ್ ಆಗ್ತಿದ್ದಾರೆ. ಹೀಗಾಗಿ ಟಾಸ್ಕ್ ನಲ್ಲಿ ರಾಶಿಕಾ ಸಿಕ್ಕಾಪಟ್ಟೆ ಮುಂದಿದ್ದಾರೆ ಅನ್ನೋದು ಇಡೀ ಬಿಗ್ ಬಾಸ್ ಮನೆಯವರಿಗೆ ಗೊತ್ತಿದೆ. ಆದ್ರೆ ಏನ್ ಮಾಡೋದು, ಲಕ್ ಮಾತ್ರ ಇವರ ಕೈ ಹಿಡಿತಿಲ್ಲ. ಕಳೆದ ವಾರ ನಾಮಿನೇಷನ್ ಅನ್ನೋ ಗುಮ್ಮ ಹೆಗಲೇರಿಸಿಕೊಂಡಿದ್ದ ರಾಶಿಕಾ ಈ ವಾರ ನಾನೆಲ್ ಹೊರ ಹೋಗ್ತೀನಿ ಅಂತ ತುಂಬಾ ಹೆದರಿದ್ರು. ಆದ್ರೆ ಕೊನೆ ಹಂತದಲ್ಲಿ ಗ್ರೇಟ್ ಬಚಾವ್ ಆಗಿದ್ರು. ಅದ್ರಲ್ಲೂ ಎರಡು ವಾರದ ಹಿಂದೆ ಗಿಲ್ಲಿ ಕೊಟ್ಟಿದ್ದ ಶಾಕ್ಗೆ ರಾಶಿಕಾ ಸಿಕ್ಕಾಪಟ್ಟೆ ಉರಿದು ಹೋಗಿದ್ರು. ರಾಶಿಕಾ ಟೀಮ್ ನಲ್ಲಿ ಎಲ್ರೂ ಸೇರ್ಕೊಂಡು ರಾಶಿಕಾರನ್ನ ಗೆಲ್ಸೋದಿಕ್ಕೆ ನೋಡಿದ್ರು. ಎಲ್ಲಾ ಟಾಸ್ಕ್ ನಲ್ಲೂ ರಾಶಿಕಾ ಅತ್ಯುತ್ತಮ ಪ್ರದರ್ಶನ ನೀಡಿದ್ದಾರೆ. ಹೀಗಾಗಿ ರಾಶಿಕಾಗೆ ವೀಕ್ ಆಫ್ the player ಅನ್ನೋ ಪಟ್ಟ ಕಟ್ಟೋದಕ್ ನೋಡಿದ್ರು. ಆದ್ರೆ ಗಿಲ್ಲಿ ಆಡಿದ ಮಾಸ್ಟರ್ ಮೈಂಡ್ ಆಟ ರಾಶಿಕಾರನ್ನ ನಾಮಿನೇಟ್ ಹಂತಕ್ಕೆ ತಂದ್ ನಿಲ್ಸಿತ್ತು. ಅವತ್ತು ರಾಶಿಕಾ ಮಾಡಿದ ಹೈಡ್ರಾಮಾ ಅಷ್ಟಿಷ್ಟಲ್ಲ. ಗಿಲ್ಲಿ ಮೇಲೆ ಸಿಕ್ಕಾಪಟ್ಟೆ ಉರ್ಕೊಂಡ್ ಹೋಗಿದ್ರು. ಆದ್ರೆ ಗಿಲ್ಲಿ ಮಾತ್ರ ಯಾವುದಕ್ಕೂ ತಲೆ ಕೆಡ್ಸ್ಕೊಂಡಿರ್ಲಿಲ್ಲ. ಈ ವಾರ ಇದೇ ರೀತಿ ರಾಶಿಕಾಗೆ ಮತ್ತೊಮ್ಮೆ ಸಂಕಷ್ಟ ಎದುರಾಗಿದೆ. ನಿನ್ನೆ ನಡೆದ ಟಾಸ್ಕ್ ನಲ್ಲಿ ರಾಶಿಕಾ ಅತ್ಯುತ್ತಮ ಪ್ರದರ್ಶನ ನೀಡಿದ್ರು. ಹೀಗಾಗಿ ಬಹುತೇಕರು ರಾಶಿಕಾರನ್ನ ನಾಮಿನೇಷನ್ ನಿಂದ ಸೇವ್ ಮಾಡ್ಬೇಕು ಅಂತ ನೋಡಿದ್ರು. ಆದ್ರೆ ಕಾಕ್ರೋಚ್ ಸುಧಿ ಹಾಗೂ ರಕ್ಷಿತಾ ಮಾತ್ರ ಉಲ್ಟಾ ಹೊಡೆದಿದ್ದಾರೆ. ಸುಧಿ ಅವರೇ ಈ ವಾರ ಸೇವ್ ಆಗಲಿ ಅಂತ ರಕ್ಷಿತಾ ಪಟ್ ಹಿಡಿದಿದ್ದಾರೆ. ಹೀಗಾಗಿ ರಾಶಿಕಾಗೆ ಮತ್ತೆ ನಾಮಿನೇಟ್ ತೂಗುಗತಿ ನೇತಾಡೋದಕ್ಕೆ ಶುರುವಾಗಿದೆ. ಆತ್ಮೀಯರೇ, ಒಂದು ವಿಷಯ ನೆನಪಿರ್ಲಿ, ಈ ಬಾರಿ ಬಿಗ್ ಬಾಸ್ ನಲ್ಲಿ ಯಾವ ಲವ್ ಸ್ಟೋರಿಗಳು ಕೂಡ ವರ್ಕೌಟ್ ಆಗ್ತಾ ಇಲ್ಲ. ಯಾರು ಯಾವ ಕ್ಷಣದಲ್ಲಿ ಹೊರ ಹೋಗ್ತಾರೋ ಹೇಳೋದಿಕ್ಕಾಗಲ್ಲ. ಹೀಗಾಗಿ ಈ ವಾರ ರಾಶಿಕಾ ನಾಮಿನೇಷನ್ ನಿಂದ ಪಾರಾಗದೇ ಇದ್ದಲ್ಲಿ ರಾಶಿಕಾ ಔಟ್ ಆಗೋದು ಗ್ಯಾರಂಟಿ. ಯಾಕಂದ್ರೆ ಸದ್ಯಕ್ಕೆ ನಾಮಿನೇಟ್ ಆಗಿರೋರು ಅಶ್ವಿನಿ, ಜಾಹ್ನವಿ, ಕಾಕ್ರೋಚ್, ಧ್ರುವಂತ್, ರಾಶಿಕಾ ಹಾಗೂ ರಕ್ಷಿತಾ. ಇವರೆಲ್ಲರಿಗೂ ಹೋಲಿಸಿಕೊಂಡ್ರೆ ರಾಶಿಕಾರೇ ಡಮ್ಮಿ. ಕಳೆದ ವಾರ ಕಾಕ್ರೋಚ್ ನಾಮಿನೇಷನ್ ನ ಕೊನೆ ಹಂತಕ್ಕೆ ಹೋಗ್ ಬಂದಿದ್ದಾರೆ. ಹೀಗಾಗಿ ಈಗ ಸಿಕ್ಕಿರೋ ಅವಕಾಶವನ್ನ ಸುಧಿ ಬಿಡೋದಿಕ್ಕೆ ರೆಡಿ ಇಲ್ಲ. ನನ್ನನ್ನ ಸೇವ್ ಮಾಡಿ ಅಂತ ರಾಶಿಕಾರ ಚಾನ್ಸ್ಗೆ ಕಲ್ ಹಾಕಿದ್ದಾರೆ.
ಒಂದ್ ವೇಳೆ ರಾಶಿಕಾ ಈ ವಾರ ನಾಮಿನೇಟ್ ಆಗಿದ್ದೇ ಆದಲ್ಲಿ ಮನೆ ಹೋಗೋದು ಪಕ್ಕ. ಆತ್ಮೀಯರೇ, ನಿಮ್ಮ ಪ್ರಕಾರ ಬಿಗ್ ಬಾಸ್ ಮನೆಯಿಂದ ಯಾರು ಹೊರ ಹೋಗಬೇಕು, ಯಾರು ಉಳ್ಕೋಬೇಕು ಅನ್ನೋದನ್ನ ಕಮೆಂಟ್ ಮೂಲಕ ನಮಗ್ ತಿಳಿಸಿ. ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.